ಎಲ್ಲರಿಗೂ ನಮಸ್ಕಾರಗಳು. ನಾನು ಡಾಕ್ಟರ್ ಲಕ್ಷ್ಮೀ ತೆಲ್ಲೂರ್, ವೈದ್ಯಾಧಿಕಾರಿಗಳು, ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೋಲಾರ. ಈ ಮೂಲಕ ಕೋಲಾರ ತಾಲೂಕಿನ ಜನತೆಗೆ ತಿಳಿಸುವುದೇನೆಂದರೆ, ನಾಳೆ ದಿನಾಂಕ ಇಪ್ಪತ್ತೊಂದು ಡಿಸೆಂಬರ್ ಅಂದರೆ ಭಾನುವಾರ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಜರುಗುತ್ತದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಐದು ವರ್ಷದೊಳಗಿನ ಮಕ್ಕಳಿಗೆ ಪೋಲಿಯೋವನ್ನು ಹಾಕಿಸಲು ನಾನು ಮೊಸರು ನಾಡಿನ ಜನತೆಗೆ ಕೇಳಿಕೊಳ್ಳುತ್ತೇನೆ. ಆಸ್ಪತ್ರೆಯಲ್ಲಿ ಹಾಗೂ ಬೂತ್ಗಳಲ್ಲಿ ಈ ಲಸಿಕೆಯನ್ನು ಹಾಕಿಸುತ್ತಾ ಹಾಕುತ್ತಾರೆ. ಎಲ್ಲರೂ ಆಸ್ಪತ್ರೆಗೆ ಅಥವಾ ಪೋಲಿಯೋ ಬೂತ್ಗಳಲ್ಲಿ ಎಲ್ಲ ಐದು ವರ್ಷದೊಳಗಿನ ಮಕ್ಕಳಿಗೆ ಲಸಿಕೆಯನ್ನು ಹಾಕಿಸಲು ಕೇಳಿಕೊಳ್ಳುತ್ತೇನೆ. ಕಬ್ಬು ಕಡಿಯುವ ಗ್ಯಾಂಗು, ವಲಸಿಗರು ಇರುವ ಸ್ಥಳಗಳಲ್ಲಿ, ಕಟ್ಟಡ ಕಾಮಗಾರಿ ನಡೆಯುವ ಸ್ಥಳಗಳಲ್ಲಿ ಹಾಗೂ ಇಟಂಗಿ ಭಟ್ಟಿಗಳಲ್ಲಿ ಹಾಗೂ ಇನ್ನಿತರ ಜನದಟ್ಟಣೆ ಇರುವ ಸ್ಥಳಗಳಲ್ಲಿ ನಮ್ಮ ಆಸ್ಪತ್ರೆಯ ಸಿಬ್ಬಂದಿ ಹಾಗೂ ಆಶಾ ಕಾರ್ಯಕರ್ತರು ಹೋಗಿ ಲಸಿಕೆಯನ್ನು ನೀಡುತ್ತಾರೆ. ಈ ಕ ಈ ಕೆಲಸಕ್ಕೆ ಎಲ್ಲ ಜನರು ಸಹಕರಿಸಿ ಎಂದು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಬನ್ನಿ, ನಮ್ಮ ಭಾರತವನ್ನು ಪೋಲಿಯೋ ವಿರುದ್ಧ ಗೆಲ್ಲಿಸಲು ಕೈ ಜೋಡಿಸೋಣ. ನಮಸ್ಕಾರಗಳು.